ಹುಬ್ಬಳ್ಳಿಯ ವೀರಾಪುರ ಓಣಿಯ ಅಂಜಲಿ ಅಂಬಿಗೇರಳನ್ನ ಹತ್ಯೆ ಮಾಡಿದ ಆರೋಪಿ ವಿಶ್ವ ತನಗೂ ಚಾಕು ಇರಿಯಲು ಬಂದಿದ್ದರ ಬಗ್ಗೆ ಲಕ್ಷ್ಮಿ ಸಿಒಡಿ ಅಧಿಕಾರಿಗಳ ಮುಂದೆ ತನ್ನ ಹೇಳಿಕೆಯನ್ನ ಇಂದು ದಾಖಲು ಮಾಡಿದ್ದಾಳೆ. ಹುಬ್ಬಳ್ಳಿಯ ಐಬಿಯಲ್ಲಿ ಸಿಐಡಿ ಅಧಿಕಾರಿಗಳ ಎದುರಿಗೆ ಹಾಜರಾದ ಲಕ್ಷ್ಮಿ ತನ್ನ ಜೊತೆಗೆ ಆದ ಘಟನೆಯ ಸಂಪೂರ್ಣವಾದ ವಿವರವನ್ನು ನೀಡಿದ್ದಾಳೆ. ಅಂಜಲಿಯನ್ನ ಕೊಲೆ ಮಾಡಿ ತಲೆಮರೆಸಿಕೊಂಡು ರೈಲಿನಲ್ಲಿ ತಿರುಗುತ್ತಿದ್ದ ವಿಶ್ವ ಅಲಿಯಾಸ್ ಗಿರೀಶ ದಾವಣಗೆರೆ ಬಳಿ ಗದಗ ಮೂಲದ ಲಕ್ಷ್ಮಿ ಎಂಬ ಮಹಿಳೆ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಲ್ಲದೆ ಆಕೆಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಲು ಯತ್ನಿಸಿದ್ದ. ಇದೇ ಸಂದರ್ಭದಲ್ಲಿ ವಿಶ್ವ ಚಲಿಸುತ್ತಿದ್ದ ರೈಲಿನಿಂದ ಜಿಗಿದಿದ್ದ. ಚಾಕು ಇರಿದ ಕೂಡಲೇ ತೀವ್ರ ರಕ್ತಸ್ರಾವದಿಂದ ಒದ್ದಾಡುತ್ತಿದ್ದ ಲಕ್ಷ್ಮಿಯನ್ನ ಆಕೆಯ ಪತಿ ಪೊಲೀಸರಿಗೆ ಘಟನೆಯ ಮಾಹಿತಿ ತಿಳಿಸಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ತದನಂತರ ರೈಲ್ವೆ ಪೊಲೀಸರಿಂದ ಹುಬ್ಬಳ್ಳಿಯಲ್ಲಿ ಅಂಜಲಿಯನ್ನ ಕೊಲೆ ಮಾಡಿದ ಆರೋಪಿ ವಿಶ್ವನೇ ಎಂದು ಗೊತ್ತಾಗಿ ಆತನನ್ನು ಹುಬ್ಬಳ್ಳಿಯ ಪೊಲೀಸರಿಗೆ ಒಪ್ಪಿಸಿದ್ದರು. ತದನಂತರ ಡಿಸಿಪಿ ರಾಜೀವ್, ಎಸಿಪಿ ವಿಜಯಕುಮಾರ್ ತಳವಾರ್ ಹಾಗೂ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಚಿಕ್ಕೋಡಿ ಅವರನ್ನು ರಾಜ್ಯ ಸರ್ಕಾರ ಅಮಾನತು ಮಾಡಿತ್ತು. ಅಷ್ಟೇ ಅಲ್ಲದೆ ಹೆಡ್ ಕಾನ್ಸ್ಟೇಬಲ್ ರೇಖಾ ಹಾವರಡ್ಡಿ ಅವರನ್ನು ಕೂಡ ಇದೇ ಘಟನೆಗೆ ಸಂಬಂಧಿಸಿದಂತೆ ಅಮಾನತು ಮಾಡಲಾಗಿದೆ. ಘಟನೆಯ ಬಗ್ಗೆ ಲಕ್ಷ್ಮಿ ಸಿಒಡಿ ಅಧಿಕಾರಿಗಳಿಗೆ ಹೇಳಿಕೆ ನೀಡಿದ ನಂತರ ಮಾಧ್ಯಮದ ಜೊತೆ ಮಾತಾಡಿ ವಿವರಿಸಿದ್ದು ಇಲ್ಲಿದೆ ನೋಡಿ.
ಅದೇ ಸರ, ನಮಗೆ ಮತ್ತು ಈ ಥರ ಆಗಿದ್ದಕ್ಕೆ ಸರ್ ನ್ಯಾಯ ಕೊಡಿಸ್ತೀನಿ ಅಂತ ಕರ್ಕೊಂಬಂದಿದ್ದಾರೆ ಸರ್.
ಹಾಂ.
ಅದೇ ಏನೇನಾಯಿತು ಎಲ್ಲ ಬರ್ಕೊಂಡಿದ್ದಾರೆ ಸರ.
ಹಾಂ.
ಅವನ್ನ ಕರ್ಕೊಂಬಂದು ನಿಲ್ಲಿಸಿದ್ರು ಸರ, ಇವನೇನ ಮಾಡಿರೋದು ಅಂತ.
ಹಾಂ.
ಹೌದು, ಅವನೇ ಮಾಡಿರೋದು ಅಂತ ಹೇಳಿದೆ ಸರ್.
ಏನಾಗಿತ್ತು ಆ್ಯಕ್ಚುಲಿ ಅವತ್ತು ಆ ದಿನ ಏನಾಗಿತ್ತು?
ಏನಿಲ್ಲ ಸರ, ನಾವು ಮಗನ ಅಡ್ಮಿಷನ್ಗಂತ ತುಮಕೂರಿಗೆ ಹೋಗಿದ್ವಿ ಸರ, ಹಾಸ್ಟೆಲಿಗೆ ಹಾಕೋಕಂತ.
ಹ್ಞೂ.
ಹೋದಾಗ ಟ್ರೈನಲ್ಲಿ ಬರ್ತಾಯಿದ್ವಿ ಸರ.
ಹ್ಞೂ.
ಬರ್ತಿರುವಾಗ ಆ ಥರ ಆಯಿತು. ಅವನು ನಮ್ಮನ್ನೇ ನೋಡ್ತಾ ಇದ್ದ ಸರ್. ಅವ ಎಲ್ಲಿದ್ದ ಹತ್ತಿದ ಗೊತ್ತಿಲ್ಲ ಸರ.
ಹ್ಞೂ.
ನೋಡ್ತಿದ್ದ. ನಾವು ಇವ ಯಾಕೆ ಈ ಥರ ನೋಡ್ತಿದ್ದಾನಂತ ಇದು ಮಾಡಿದ್ವಿ ಸರ. ನಾನು ಬಾತ್ರೂಮ್ಗೆ ಹೋದೆ. ಬಾತ್ರೂಮ್ಗೆ ಹೋದ್ಮೇಲೆ ಅವ ಅಲ್ಲಿ ಬಂದ. ಬಂದು ನನ್ನ ತಳ್ಳಿ ಬಾಯಿ ಇದು ಮಾಡಕ್ಕೆ ನೋಡಿದ ಸರ್ ಅವ. ನೋಡಿದ್ಮೇಲೆ ನಾನು ಅಷ್ಟೊತ್ತಿಗೆ ಚೀರಿದೆ. ಚೀರಿದ ಮೇಲೆ ಚಾಕು ತೆಗೆದು ಚಾಕು ಹಾಕಿದ ಸರ್ ಅವ.
ಹ್ಞೂ.
ಹಾಂ.
ಇವಾಗ ಅವಾಗ ಆ ಟೈಮಲ್ಲಿ ನಿಮ್ಗೆ ಭಯ ಆಗಿತ್ತು?
ಭಯ ಆಗಿತ್ತು ಸರ.
ಹ್ಞೂ.
ಆದರೆ ಚಾಕು ಹಾಕ್ತಾನೆ ಅಂತ ಅಷ್ಟು ಯೋಚನೆ ಇರಲಿಲ್ಲ ಸರ.
ಹ್ಞೂ.
ಸಡನ್ನಾಗಿ ಆ ಥರ ಮಾಡಿದ. ಹೊಟ್ಟೆಗೆ ಹಾಕೋಕೆ ನೋಡಿದ ಸರ್ ಅವ, ಅದು ಕೈಗೆ ತಾಕಿದೆ, ಎಡಗೈ.
ಈಗ ಅವತ್ತು ನೋಡಿದ್ದಕ್ಕೂ ಇವತ್ತು ನೋಡಿದ್ರಲ್ಲ, ಏನು ಅನ್ನಿಸ್ತು ಡಿಫ್ರೆನ್ಸ್?
ಅವ್ನು ನೋಡಿ ಶಾಕ್ ಆಯಿತು ಸರ ಸಡನ್ನಾಗಿ. ಮತ್ತೆ ಎಲ್ಲಿ ಏನು ಮಾಡ್ತಾನೋ ಅಂತ ಭಯ ಆಯಿತು ಸರ.
ಶಿಕ್ಷೆ ಕೊಡೋದು. ಹ್ಞೂ.
ಆದರೆ ಅವನು ಹೊರಗೆ ಬರಬಾರ್ದು ಸರ, ಆ ಥರ ಶಿಕ್ಷೆ ಆಗ್ಬೇಕು ಅವನಿಗೆ. ನನಗಾದಾಗ ಮತ್ತೆ ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದಲ್ಲ ಸರ. ಒಬ್ಬೊಬ್ಬರೇ ಅಡ್ಡಾಡೋದು ಕಷ್ಟ ಅಲ್ಲ ಇನ್ಮೇಲೆ. ಇದು ಭಯ ಹುಟ್ಕೊಂತ ಸರ ಈಗ ಎಲ್ರಿಗೂ.
ಹ್ಞೂ.
ಅಷ್ಟೇ ಸರ್. ಆದ್ರೆ ಹೊರಗೆ ಬರ್ಲಾರ್ದಂಗೆ ಆಗ್ಬೇಕವ, ಅದೇ ಒಂದು ಕೇಳ್ಕೊಳೋದು.
ಆದರೆ ಈಗ ಒಬ್ಬ ಹಿಂದೆ ನಿಮ್ಗೆ ಅಲ್ಲಿ ನಿಮ್ಮ ಚಾಕು ಹಾಕೋಕ್ಕಿಂತ ಮೊದಲು ಆತ ಹಿಂದೊಂದು ಕೊಲೆ ಮಾಡಿದಂತ ಗೊತ್ತಿತ್ತಲ್ಲ?
ಗೊತ್ತಿರಲಿಲ್ಲ ಸರ.
ಗೊತ್ತಾದ್ಮೇಲೆ ಏನು?
ಗೊತ್ತಾದಮೇಲೆ ಇನ್ನು ಇವನೇನ ಮಾಡಿರೋದಂತ ಒಮ್ಮಾರ ಇದಾಯಿತು ಸರ.